ಎಲ್ಲರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ಸಂಡೇ. ನಮ್ಮ ಗದ್ದೆಯೆಲ್ಲ ಕ್ಲೀನ್ ಮಾಡಲಿಕ್ಕೆ ಬಂದಿದ್ದಾರೆ. ಇನ್ನು ನಾಟಿ ಮಾಡಬೇಕು, ಹಾಗಾಗಿ ಮೊದಲಿಗೆ ಗದ್ದೆಯನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಈಗ ಗದ್ದೆ ಕ್ಲೀನ್ ಮಾಡ್ತಾ ಇದ್ದಾರೆ. ಗದ್ದೆಯಲ್ಲಿ ಸಿಕ್ಕಾಪಟ್ಟೆ ಹುಲ್ಲು ಬಂದಿದೆ, ತುಂಬ ಎತ್ತರ ಎತ್ತರ ಹುಲ್ಲು ಬಂದಿದೆ. ಇನ್ನು ಆ ತರಕಾರಿ ಚಪ್ರದಲ್ಲಿರುವಂಥದ್ದೆಲ್ಲವನ್ನು ತೆಗೆದು ಒಂದು ಕಡೆ ಇಡಬೇಕು. ಇನ್ನೊಮ್ಮೆ ತರಕಾರಿ ಹಾಕುವಾಗ ನಮಗೆ ಬೇಕಾಗ್ತದೆ.
ಅದೆಲ್ಲ ಎಲ್ಲಿ ಹಾಕ್ಲಿಕ್ಕೆ ಹೇಳಿದ್ರಿ? ಒಂದು ಕಡೆ ಸೌದಿ ಮಾಡೋಕೆ ಅದೆಲ್ಲ ಎಂತಕ್ಕೆ?
ನೋಡಿ, ಕಂಬಳಿ ಹುಳ ಬಂದಿದೆ.
ಬಾ ನಡಿ.
ಬಾ. ಅರ್ಥ.
ಇವತ್ತು ಒಂದೊಂದು ಮಳೆ ಬರ್ತಾ ಇದೆ ಜೋರು ಜೋರಾಗಿ, ಈಗ ಇಲ್ಲ.
ಬೇಡ, ನಾ ಅಲ್ಲಿಂದ ಹೋಗ.
ಹ್ಮ್
ಅಮ್ಮ ಬಾ. ನಾ ಕಲ್ಲು ಕಲ್ಲನ್ನ ಇಕಣಿ. ನಾನು ಕಲ್ಲು ಇದನ್ನು ಪಾಕೆಟ್ ತಕ ಬಂದಿದ್ದೆ ಕಲ್ಲು ಹಾಕೋಕೆ, ಸಾರು ಮಾಡೋಕೆ.
ಹ್ಮ್ ಕಲ್ಲಲ್ಲಿ ಸಾರು ಮಾಡ್ತೀರಾ?
ಹೌದು, ಬನ್ನಿ.
ಅದೇ ಹಂಗೆ ಕಲ್ಲಲ್ಲಿ ಸಾರು ಮಾಡುದ?
ಅಕ್ಕ, ದನಕಾಯಿ ಕೋನಕಾಯಿ ಕಲ್ಲಾಗೆ ಕಣ್ ಇಲ್ಲಿ ಇಲ್ಲ ಇಟ್ಕೊಂಡು ಅನ್ನ ಹೆಕ್ಕೊಂಡು ಇಲ್ಲಿಗೆ ಹೋಗ್ಬೋದು ಮನೆಗೆ.
ಕಲ್ಲಲ್ಲಿ ಸಾರು ಮಾಡುದು ಹೆಂಗೆ? ಹ್ಮ್ ಹ್ಮ್
ಬನ್ನಿ. ಹಿಂಗಾದ್ನು
ಅದ್ರನ್ನ ಸಾರು ಮಾಡುದಾ? ಅದನ್ನ ಸಾರು ಮಾಡಿ ತಿಂಬುದು ಯಾರು?
ಇದ್ರ ಒಳಗೆ. ನಾನೇ. ನೀವೆಲ್ಲ ತಿಂಬ ಬೇಡ.
ಹ್ಮ್ ನೋಡಿ.
ಮತ್ತೆ ಎಲ್ಲ ಹಿಡ್ಕೊ.
ನಾವು ಇದನ್ನು ತಂತಿಯಲ್ಲಿ ಕಟ್ಟಿದ್ದೇವೆ. ಆ ತಂತಿಯೆಲ್ಲ ಮೊದಲಿಗೆ ಬಿಡಿಸಿಕೊಳ್ಬೇಕು, ಇಲ್ಲ ಅಂದರೆ ಅದೆಲ್ಲ ಗದ್ದೆಗೆ ಬೀಳ್ತದೆ. ಮೊದಲಿಗೆ ತಂತಿಯನ್ನು ಬಿಡಿಸಿಕೊಂಡು ಮತ್ತೆ ಇದನ್ನೆಲ್ಲ ತೆಗಿಬೇಕು.
ನಾ ಕಲ್ಲು ಇಕ್ಕಬೇಕು.
ಹ್ಮ್
ಎಲ್ಲಿದ್ರು ಹೆಕ್ತೇನೆ.
ಹ್ಮ್ ನಡಿ. ಮತ್ತೆ ವೆಂಡೆ ಗಿಡ ಎಲ್ಲ ತೆಗಿತಾ ಇದ್ದೇವೆ ನೋಡಿ.
ಈ ತೆಗೆದ ಬೆಂಡೆ ಗಿಡ ಎಲ್ಲ ನಾವು ಒಂದು ಕಡೆ ರಾಶಿ ಹಾಕಿದ್ದೇವೆ. ಗದ್ದೆ ಒಳಗೆ ಇದನ್ನು ಹಾಕಬಾರ್ದು, ಹಾಗಾಗಿ ಹೊರಗೆ ಇದನ್ನೆಲ್ಲ ರಾಶಿ ಹಾಕಿದ್ದೇವೆ.
ತಕೊಂಬಂದೆ ನಾನು.
ಎಲ್ಲಿತ್ತು ಬೆಂಡೆಕಾಯಿ?
ಅಲ್ಲಿ ಇತ್ತಲ್ಲ ಇಲ್ಲಿ ಬೆಂಡೆಕಾಯಿ.
ಅದು ಬೆಂಡೆಕಾಯ?
ಮತ್ತೆ ಇದಕ್ಕೆ ಹುಲ್ಲು,
ಹ್ಞೂ
ಹುಲ್ಲನ್ನ ಸಾರು ಮಾಡೋದು.
ಹುಲ್ಲಿನ ಸಾರು ಹೊಡೋದು.
ಹ್ಞೂ, ಇದೆ.
ಹ್ಞೂ
ಇನ್ನೊಂದು ಹುಲ್ಲು ಯಾವ್ದು
ಹ್ಞೂ ಹ್ಞೂ
ಕಾಣಿ
ಹ್ಞೂ
ಮಸ್ತ್ ಸ್ವೀಟ್ ಸ್ವೀಟ್ ಬನ್ನಿ ಸ್ವೀಟ್.
ಎಲ್ಲಿಗೆ ಬರೋದು? ನಾನು ನಿನ್ನ ಕ್ಯಾಮರಾಮ್ಯಾನಾ?
ಇದೆಲ್ಲ
ಹಾಗೆ ನಿಧಾನ ಬಾ ನೋಡುವ.
ಹಂಗತ್ತಿಲ್ಲ.
ಆತ್ ಆತ್ ಬಾ, ಅಲ್ಲಿ ಬಾ. ಹಾಂ ಹಾಂ ಹಾಗೆ. ಹ್ಞೂ ನೀನೇ ಬರ್ಬೇಕು ನೋಡು.
ಅಲ್ಲಿಂದ ಬಪ್ಪಲ್ಲ.
ಹಾಂ, ಎಲ್ಲಿಂದ ಆದರೂ ಬಾ, ಹಾಗೆ ಬಾ. ಎಂತ ಆತಿಲ್ಲ ಬಾ. ಇಲ್ಲ ಇಲ್ಲ, ಆಗಲ್ಲ, ಆತಿಲ್ಲ ಬಾ.
ಹಿಂಗ
ಹಾಂ ಹಾಂ, ಕಾಲಿಡು.
ಇಲ್ಲ.
ಇದು ಎಂತ ಆತಿಲ್ಲ, ನಾನು ಬರಲಿ ಈಗ ನೋಡುವ. ನೀನು ಗುಡ್ ಗರ್ಲಲ್ಲ. ಕಂಬ ಹೆಂಗೆ ಬತ್ ಕಂಬ ಮೊಗ್ಗು ವಿಡಿಯೋ ಮಾಡ್ತಿದ್ದೆ ನಾನು.
ಅಲ್ಲಿಂದ
ಹ್ಞೂ ಬಾ. ಹ್ಞೂ
ಅಲ್ಲಿ ಹೆಂಗಪ್ಪ?
ಅಲ್ಲಿಂದ ಈಚೆ ಜಂಪ, ಜಂಪ್ ಜಂಪ್ ಜಂಪ್. ಹಾಂ, jump jump. Ready go, ready go, jump.
ಚಡಿ ಚಡಿ ಗೋ
ಹಾಂ ಹಾಂ, ನೀನು ಬಾ.
ವಾಮಿಲ್ಲ.
ಜಂಪ್ ಜಂಪ್. ಹಾಂ, ಇಲ್ಲಾಂದ್ರೆ ಇಲ್ಲೇ ನಡ್ಕೊಂಡು ಬಾ. ಇಲ್ಲಿ ಕಾಣ್, ನೀನು ವಿಡಿಯೋ ಮಾಡ್ತಿದ್ದೆ ನಾನು.
ಇಲ್ಲ, ಅಲ್ಕಂದಿಲ್ಲ, ಅಲ್ಕಂದ್ಕಂಡ್ ನಾನು
ಹಾಂ, ಎಂತಾಯ್ತು?
ಇದು ಮಣ್ಣು ಆ
ನಿನ್ನ ತರಕಾರಿ ಎಲ್ಲ ಬಿದ್ದೋಯ್ತಾ? ಬಿದ್ದೋಯ್ತು ತರಕಾರಿ.
ಕರೀಕ.
ಹ್ಞೂ ಬಾ ಬಾ ನೋಡುವ.
ಚಂಪತೆ.
ಹಾ, ಜಾಮ್ ರೆಡಿ.
ಸರಿ ಗೋ.
ಹಾ, ಗೋ ಅಂದದ್ದು ಯಾರು? ಗೋ ರೆಡಿ. ಆ, ವೆರಿ ಗುಡ್. ಆಯ್ತಲ್ಲ ಇಂಡಿಯಾ, ಗುಡ್ ಗರ್ಲ್ ನನ್ನ ಮಗಳು. ಈಗ ಎಲ್ಲಿಗೆ ಜಂಪ್? ಹಾ, ನಾಚಿಕೆ ಮೇಲೆ ನೋಡಿದ ಎಲೆ ಈ ಕಣ, ಇಲ್ಲಿ ಕಣ, ಇಲ್ಲಿ ಕಣ. ನಿಂಗೊಂದು ಮ್ಯಾಜಿಕ್ ತೋರಿಸ್ತೆ ಕಣ. ಇದು ಎಲೆ ಇತ್ತಲ್ಲ, ಇದನ್ನೀಗ ನಾನು ಮುಟ್ರು ಕೂಡಲೇ ಇದೆಲ್ಲ ಹಿಂಗೆ ಫೋಲ್ಡ್ ಆತ್ ಕಣ.
ಹ್ಮ್
ಕಣ ಮುಟ್ಟುತ್ತೆ ಕಣ, ಇಲ್ಲಿ ಕಣ. ಹಿಂಗೆ ಇಲ್ಲಿ ಅರಳಿತ್ತಲ್ಲ, ಮುಟ್ಟುತ್ತೆ ಕಣ ನಾನೀಗ.
ಹ್ಮ್ ಹ್ಮ್
ಈ ಕಣ ಸಿಟ್ಟು ಬಂದು ಹಿಂಗೆ ಫೋಲ್ಡ್ ಆತ್ ಕಣ.
ಸಿಟ್ಟು ಬತ್ ಕಣ ಅದಕ್ಕೆ.
ಹಾ ಕಂಡ್ಯಾ, ನೀ ಮುಟ್ಟು.
ಹ್ಮ್ ಇಲ್ಲ.
ಈಗ ಈಗ ಫೋಲ್ಡ್ ಆಯ್ತು
ನಾ ಮಾಡ್ತೆ.
ಕಂಡ್ಯಾ. ನೀನು ಮಾಡ ಮಾಡ ಇನ್ನೊಂದು ಮಾಡ. ಹಾ,
ಎರಡು ಮೂರ್ತಿ ಐತಲ್ಲ.
ಹೌದೌದು,
ಅದ್ರ ಗಿಡದ ಹೆಸರು ಎಂತ ಮಗ?
ಮುಟ್ಟಿದರೆ ಮುನಿ.
ಅಯ್ಯಬ್ಬ.
ಹ್ಞೂ, ಈಚೆ ಬಾ. ಹಾಂ ಹಾಂ, ನಾ ವಿಡಿಯೋ ಮಾಡ್ತೆ.
ಎಲ್ಲಿತ್ತ?
ಅಲ್ಲಿತ್ತಲ್ಲ ಎಲೆ ಇತ್ತಲ್ಲ, ಎಲೆ ಮುಟ್ಟು. ವಾವ್, ಕಂಡ್ಯಾ, ಫೋಲ್ಡ್ ಆಯ್ತು, ಫೋಲ್ಡ್ ಆಯ್ತಲ್ಲ.
ಕಿತ್ರ ಕಿತ್ರ
ಕಿತ್ತರೆ ಅಂತ ಅದ್ರಲ್ಲಿ ಕೀಳ್ಬೇಡ, ನೀನು ಮುಟ್ಟು. ಹಾ ಕಂಡ್ಯಾ, ಎಲ್ಲ ಫೋಲ್ಡ್ ಆಯ್ತು.
ಎರಡು. ಮತ್ತೆ
ಹ್ಞೂ,
ಅಯ್ಯ,
ನಾಚಿಕೆ ಮುಳ್ಳು ಅಂತ ಹೇಳೋದು ನಾವು.
ಇದು
ಮುಟ್ಟಿದರೆ ಮುನಿ ಗಿಡ. ಕಂಡ್ಯಾ, ಫೋಲ್ಡ್ ಆಯ್ತಲ್ಲ ಎಲ್ಲ ಎಲೆ.
ಎಂತದ್ದು? ಇನ್ನೊಂದು ಮತ್ತೆ.
ಹ್ಞೂ ಕಣ್, ಎಲ್ಲ ಫೋಲ್ಡ್ ಆಯ್ತು ಕಂಡ್ಯಾ. ಮುಳ್ಳಿರುತ್ತೆ ಅದ್ರಲ್ಲಿ, ಚುಚ್ಚುತ್ತು.
ಮತ್ತೆ ಮತ್ತೆ ಅದು ಅಲ್ಲಿತ್ತು.
ಹ್ಞೂ, ಮತ್ತೆ ಅದು ಒಂದೇ, ಅದು ಮಾತ್ರ. ಹ್ಞೂ, ನಾಚಿಕೆ ಮುಳ್ಳು ಮಾತ್ರ. ಈಗ ಒಂದು.
ಇನ್ನೊಂದು ಇತ್ತಲ್ಲ ಇದು.
ಹ್ಞೂ,
ಕಿತ್ತುತ್ತೆ.
ಕೇಳ್ಬೇಡ, ಮುಳ್ಳಿತ್ತು,
ಅದು ಹಂಗೆ.
ಮುಳ್ಳಿರುತ್ತೆ ಅದ್ರಲ್ಲಿ.
ಅಯ್ಯೋ, ಆಮೇಲೆ ಓಪನ್ ಆಗ್ತದ.
ಆಮೇಲೆ ಓಪನ್ ಆಯ್ತು ವಾಪಸ್. ವಾವ್, ವೆರಿ ಗುಡ್, ನಿಂಗೆ ಗೊತ್ತಿತ್ತಾ? ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಓಪನ್ ಆಗ್ತದೆ. ಹ್ಞೂ, ಎಂತಾಯ್ತು?
ಹಿಂಗೆಲ್ಲ ಹತ್ತು ಕಡಿ ಅಂತ ಆಮೇಲೆ ಓಪನ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇದಾಯ್ತಾ?
ಹ್ಞೂ
ಅಯ್ಯೋ, ಚುಚ್ಚುತ್ತು.
ಚುಚ್ಚುದು ಮುಳ್ಳಿರುತ್ತೆ ಅದ್ರಲ್ಲಿ, ಚುಚ್ಚುದು. ಹ್ಞೂ
ಇದ್ರಾಗ ಎಂತ ಹೊಡಿಯೋದು? ಒಳ್ಳೆ ಇಲ್ಲ. ಇದ್ರ ಗೊಬ್ಬರ ಪವರ್.
ಹ್ಞೂ, ಸಾಕು ಸಾಕು.
ಒಂದು ಕೊಟ್ಟೆ.
ನೋಡಿ, ನಾವಿಲ್ಲಿ ಮಿಡ್ಲಲ್ಲಿ ಪೈಪ್ ಹಾಕಿದ್ದೇವಲ್ಲ, ಇದಕ್ಕೀಗ ಎತ್ತರ ಮಾಡಿ ಅಂಚು ಮಾಡಬೇಕು.
ಕೀಳುದ ಇದ್ದಾನ ಕೀಳುದ ಅಮ್ಮ.
ಈ ಪೈಪನ್ನು ತೆಗಿಲಿಕ್ಕಾಗೋದಿಲ್ಲ, ಹಾಗೆ ಎತ್ತರ ಮಾಡಿ ಅಂಚು ಮಾಡೋದು. ಇದನ್ನು ಎರಡು ಡಿವೈಡ್ ಮಾಡೋದು, ಆಚೆ ಒಂದು ಪಾರ್ಟ್, ಈಚೆ ಒಂದು ಪಾರ್ಟ್. ಹ್ಞೂ.
ನೆಕ್ಸ್ಟ್ ತಗೊಂಡಿದ್ದೆ.
ಕಾಣೆ
ಇದು ನೋಡಿ, ಪತ್ರೊಡೆ ಮಾಡುವ ಎಲೆ ತುಂಬ ಇದೆ.
ಕಾಣೆ, ಬೆಂಡೆಕಾಯಿ ಚೆನ್ನಾಗೈತೆ. ಈಗ ನಾವು ಸಾರು ಮಾಡು.
ಹ್ಮ್
ಕಾಣೆ ಅಮ್ಮ.
ತುಂಬ ಇದೆ ಇದರಲ್ಲಿ.
ಇದು ನನ್ನ ಇವತ್ತಿನ ಲಾಗ್.
ಕಾಣೆ ಕಾಣೆ.
ಈ ವಿಡಿಯೋ ನಿಮಗೆ ಇಷ್ಟ ಆದ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಹೊಸಬರು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.